ಇಷ್ಟೇ ಜೀವನ, ಅಷ್ಟೇ ಜೀವನ. ಓ ಟಾಟಾ ಬಾಯ್. ಫುಲ್ ಬೋರ್ ಇವಾಗ ನಮ್ಮಮ್ಮ ಬಿಟ್ಬಿಟ್ಟು. ಆರ್ಟಿಸ್ಟ್ ರಂಗೋಲಿ ಆರ್ಟಿಸ್ಟ್. ಅಮ್ಮ ಏನು ಗೊತ್ತಾ, ಈ ಥರ ರಂಗೋಲಿ ಬಿಡೋದನ್ನೆಲ್ಲ ಇ ಇದಕ್ಕಾಕ್ತಾರೆ ಇನ್ಸ್ಟಾಗ್ರಾಮ್ಗೆ.
ಲೈಟ್ ಉರಿತೈತೆ. ಹೌದು, ಮಸ್ತ್ ಆಗ್ತಾರೆ ಜನ. ನಾನೇ ಹಾಕಲ್ಲ, ಆಟೋ ಎಳಿತೀನಿ, ಮನೆಗೆ ನಡ್ಕೊ ಹೋಯ್ತೀನಿ.
ಹ್ಞೂ
ಇವತ್ತು ಎಷ್ಟೇ ಒಂದು ಎರಡು ಮೂರು ವರ್ಷ ಆಗೈತೆ ನಡಿತೀವಿ
ಒಬ್ಬಳೇ ನಡಿಬೇಡ, ಹುಲಿ ಭಯ ನೆನ್ಸ್ಕೊಬಿಡು, ನಡ್ಕೊ ಹೋಯ್ತಿದ್ಯಲ್ಲ ಅವಾಗ.
ಇಲ್ಲಿ.
ಹುಲಿ ಹುಲಿ ಓ ಲೋಲಂಟಿ ಹಂಗೆ ಬರ್ತದಾ?
ಹ್ಞೂ, ಮಾವ ಕರ್ಕೊಬರ್ತದ ಅವಳನ್ನ,
ಹ್ಞೂ
ಬರ್ತಾಳೇನೋ ಹತ್ತು ಹನ್ನೊಂದು ಗಂಟೆಗೆ.
ಚೆನ್ನಾಗಿ ಕಾಣಿಸ್ತಾ ಇದೆ ಸೀರೆನೇ.
ಯಾವ
ಫೋನ್ನ ಬ್ಯಾಗಲ್ಲೇ ಇಟ್ಬಿಟ್ಟು ಎಷ್ಟು ಗಾಬರಿ ಮಾಡ್ಕೋತೀಯಮ್ಮ.
ಹ್ಞೂ,
ಕೆಲಸ ಐತೆ, ನೋಡೋಣ ಹೆಂಗಾಗುತ್ತೆ ನಾಳೆ ಬಂದರು.
ಬೆಳಿಗ್ಗೆನೇ ಎದ್ದೇಳ್ರಿ, ಎದ್ದು ರೆಡಿ ಆಗ್ಬಿಟ್ಟು ಬೇಗ ಬನ್ನಿ, ಗೊತ್ತಾಯ್ತಾ?
ಓಕೆ, ಟಾಟಾ.
ರೊಟ್ಟೆ ಮಾಡ್ಕೊ. ಕಾಫಿ ಫ್ರಿಜ್ಜಲ್ಲಿ ಐತೆ.
ಹ್ಞೂ ಫುಲ್ ಬೋರ್ ಇವಾಗ ನಮ್ಮಮ್ಮ ಬಿಟ್ಬಿಟ್ಟು. This is my routine guys, this is every day routine. ಇಷ್ಟೇ ಜೀವನ, ಅಷ್ಟೇ ಜೀವನ. ಓ ಚೆನ್ನಾಗಿರಬೇಕು, ಜೊತೇಲಿರಬೇಕು, ಅಪ್ಪ ಅಮ್ಮನ ಜೊತೆ ಇರಬೇಕು, ಅಷ್ಟೇ. ಚೆನ್ನಾಗಿರಬೇಕು. ಫ್ಯಾಮಿಲಿ, ಫ್ರೆಂಡ್ಸ್, ಹೆಲ್ತ್, ಊಟ ತಿಂಡಿ ಚೆನ್ನಾಗಿ ಮಾಡಬೇಕು, ಖುಷಿಯಾಗಿರಬೇಕು, ಆರಾಮಾಗಿರಬೇಕು. That is life. Hmm light ನೋಡಿ, ಈ ಲೈಟ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ನಮ್ಮಮ್ಮ ಹೋದ್ರು, ನಾನೊಬ್ಬಳೇ ಮನೇಲಿ ಬೋರು. ಮನೇಲಿದ್ದರೆ ಏನು ಮಾಡೋದು? ವ್ಲಾಗ್ ಏನೋ ಮಾಡ್ಬೋದು. ಅಮ್ಮ ಇಲ್ಲ ಅಂದರೆ, ಮನೇಲಿ ಯಾರೂ ಇಲ್ಲ ಅಂದರೆ ವ್ಲಾಗ್ ಹೆಂಗೆ ಮಾಡೋದು? ವ್ಲಾಗ್ ಲೈಕ್ ಏನಾದರೂ ಒಂದು ಮಾತಾಡ್ಬೋದು, ಮಾಡ್ಬೋದು. ಆದರೆ ಬೇಜಾರು, ಮನೆ ಖಾಲಿ ಖಾಲಿ ಹೊಡಿತಾ ಇರುತ್ತೆ ಹಿಂಗೆ. ಆ್ಯಂಡ್ ನಾನು ಕೂತ್ಕೊಂಡು ಕೆಲಸ ಮಾಡಬೇಕು. ನಮ್ಮಮ್ಮ ಇದ್ದರೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಮಾತಾಡಿಸ್ಕೊಂಡಿರ್ತಾನೆ. ನಾನು ಮಾತಾಡ್ಸ್ತೀನಿ, ನಮ್ಮಮ್ಮನೂ ಮಾತಾಡ್ಸಿರ್ತಾರೆ. ಅವರಿಲ್ಲ ಅಂದರೆ ಇಲ್ಲಿ ಸೋಫಾ ಮೇಲೆ ಮಲಗಿರ್ತಾರೆ. ಸೊ ಬೋರೇ ಆಗಲ್ಲ. ಅವ್ರು ಹೋದ್ಮೇಲೆ ನಂಗೆ ಬೇಜಾರಾಗ್ತದೆ. ನಮ್ಮಮ್ಮ ಇದ್ದರೆ ನನಗೆ ಇನ್ನೇನೂ ಬೇಡ. She is everything.
ನಾಳೆನೂ ಕೆಲಸ ಮಾಡಬೇಕು ಗೈಸ್. ಇವತ್ತು Friday and I am working tomorrow also. ಯಾಕೆ ಎವ್ರಿ ವೀಕೆಂಡ್ ನಮ್ಗೆ ವರ್ಕ್ ಮಾಡೋಕ್ಕೆ ಹೇಳ್ತಾರೆ? ಲೈಕ್ ಕಂಟಿನ್ಯೂಸ್ ವೀಕೆಂಡ್ ವರ್ಕ್ ಮಾಡಿದ್ದೀವಿ. ದಿನ ಅಂತೂ ರಜಾ ಸಿಗುತ್ತೆ ಭಾನುವಾರ. ಬೇಜಾರಾಗಿ ಹೋಗಿದೆ ಕೆಲಸದ, ಬೇಜಾರಾಗೋಗಿದೆ ನನಗಂತೂ. ಕಾಮನ್ ಪೀಪಲ್ ಪ್ರಾಬ್ಲಮ್, ಪವರ್ ಇರಬೇಕು ಏನೇ ಆದರೂ. I mean ಏನಾದರೂ ಮಾಡ್ಬೋದು. Yeah powerless, helpless, sad reality guys. Like overall personal life ಬಿಟ್ಟು ಪ್ರೊಫೆಷ್ನಲ್ ಲೈಫ್ನ ಜಾಸ್ತಿ ತಲೆ ಕೆಡಿಸ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರೋರಿಗೆ ಸಿಗುತ್ತೆ. I mean that is not also wrong, some point it is not wrong. ಹಂಗಂತ ಇರೋರು ಬಿಟ್ಟು ಇನ್ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋದು ತಪ್ಪು. ನೋಡೋಣ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಇವತ್ತು ಅಮ್ಮನ ಕಳಿಸಿದ್ದಾಯಿತು, ಈ ವ್ಲಾಗ್ನ ನಾಳೆ ಹಾಕ್ತೀನಿ. So hope everyone are enjoying, ನಿಮಗೆ ಇಷ್ಟ ಆಗ್ತಿದೆ ನಮ್ಮ ವ್ಲಾಗ್ಸ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಂಜಾಯ್ ಮಾಡಿ. ನಿಮಗೂ ನಮ್ಮ ಫ್ಯಾಮಿಲಿ ಇಷ್ಟ ಆದರೆ please comment down below and let us know. ನಾನು ಇನ್ನೂ ಫುಲ್ಲಾಗಿ ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿಲ್ಲ. ಎಲ್ಲರೂ ಬಂದಾಗ ನ್ಯಾಚುರಲಾಗಿ ಆದಷ್ಟು ನಾವು ಹೆಂಗಿರ್ತೀವಿ, ಏನು ಮಾಡ್ತೀವಿ ನ್ಯಾಚುರಲಾಗಿ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. I mean ತೋರ್ಸೋದೇನಿಲ್ಲ, ಹೆಂಗಿರ್ತೀವಿ ಮನೇಲಿ ಅನ್ನೋದೇ ನಾನು ಶೂಟ್ ಮಾಡ್ತಾ ಇರೋದು, ನೀವೇ ನೋಡ್ತಾ ಇದ್ದೀರಾ. ಡೈಲಿ ವ್ಲಾಗ್ is that, ನಾವು ಮನೇಲಿ ಹೆಂಗಿರ್ತೀವಿ, ಏನು ಮಾಡ್ತೀವಿ, ಯಾರ ಜೊತೆ ಹೆಂಗೆ ಖುಷಿಯಾಗಿರ್ತೀವಿ ಅನ್ನೋದೇ ವ್ಲಾಗು. ಸೊ ಹೋಪ್ ನಿಮ್ಮೆಲ್ರಿಗೂ this transparency ಇಷ್ಟ ಆಗ್ತಿದೆ ನಮ್ಮ ಫ್ಯಾಮಿಲಿಯಲ್ಲಿ ಅಂತ ಅಂದ್ಕೊಂಡಿದ್ದೀನಿ. Thank you so much guys.
ಹೋಗ್ಲಿ ಬಿಡವ ಬತ್ತ. ಸರಿ, ಕೆಲ್ಸ ಮಾಡ್ತಾ ಇದೀಯಾ ಏನು?
ಹ್ಞೂ ಇಲ್ಲ, ಕೂತು ಎಂಜಾಯ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ದೋಸೆ ಹಾಕ್ಕೊಟ್ಬಿಟ್ಟು ನಾನು ತಿಂದ್ಬಿಟ್ಟು ಮತ್ತೆ ಕೂತ್ಕೊಂಡಿದ್ದೀನಿ.
ಬಿಟ್ಟು ಒಂದು ಬ್ಯಾನರ್ಗೆ ಕ್ಯಾಸೆಟ್ನ ಕಟ್ಬಿಟ್ಟು
ಹ್ಞೂ ಆಮೇಲೆ ಇವ
ಇವ್ಳು ವಿಡಿಯೋ ಮಾಡ್ತಾರೆ. ಕ್ಯಾಸೆಟ್ನ ಕಟ್ಬಿಟ್ಟು ಅವ್ರ ಊರಿಗೆ ತಗೊಂಡೋಗಿ ಇಟ್ಟಿರೋದು ಅವನು. ಆಮೇಲೆ ಅವರು ಊರ್ ಜನ ದನ ಕುರಿ ಮೇಯ್ಸೋರು ಹೋಯ್ತಿದ್ರಲ್ಲ, ಅವ್ರು ನೋಡ್ಬಿಟ್ಟು ಇವನ್ಗೆ ವಿಷಯ ತಿಳಿಸಿರೋದು ಬನಹಟ್ಟಿ ಮಹದೇವ ಸ್ವಾಮಿಗೆ. ಅವನು ಹೋಗ್ಬಿಟ್ಟು ನೋಡಿ ಕ್ಯಾಸೆಟ್ ಅವನ ಹತ್ರ ಟೇಪ್ ಗಾರ್ಡಲ್ಲಿ ಪ್ಲೇ ಮಾಡಿ ನೋಡಿದಾಗ ಇವನ್ಗೆ ಅವಾಗ ಒಂದು ಸ್ವಲ್ಪ ಅನುಮಾನ ಬಂದು ಇವನಿಗೆ ಸಾಯಿಸ್ಬಿಟ್ಟವ್ರೆ ಅನ್ಕೊಂಡು ಗೊತ್ತಾಯ್ತು. ಅವನು ಬೇರೆ ಜನ ಕೇಳಲಿಲ್ಲ ಹಿಂಗೆ ಸಾಯಿಸೋನೆ ಅಂತ, ಗಾಬ್ರಿ ಈಗ ಜನ ಎಲ್ಲ ಅದಂಗೆ ಹೇಳ್ತಾರೆ ಅಂತ. ಅವನ ಜಾಗ ಹೇಳಿದ್ನಲ್ಲ, ದೊಡ್ಡ ಕಳ್ಳರು.
ಚೂರೆಲ್ಲ ದೊಡ್ಡ ಕಳ್ಳಂದು ಕಾಕ್ರೋಚ್ ಅಂತೂ ವೇಸ್ಟು.